ನಮಸ್ಕಾರ ರೀ ಎಲ್ಲರಿಗೂ, welcome to my channel Deepa lifestyle vlog. ಇವತ್ತು ನಿಮ್ಮ ಜೊತೆ ಒಂದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಫೇಮಸ್ recipe ಜುನ್ಕ ಮತ್ತು ಜೋಳದ ರೊಟ್ಟಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಉತ್ತರ ಕರ್ನಾಟಕದ ಫೇಮಸ್ recipe ಒಳಗೆ ಇದು ಒಂದು ನೋಡ್ರಿ, ಜುನ್ಕ, ಕಡಲೆ ಹಿಟ್ಟಿನ ಜುನ್ಕ. ಅದನ್ನು ಹೆಂಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರ್ರಿ. ಮೊದಲು ಒಗ್ಗರ್ಣೆಗೆ ಉಳ್ಳಾಗಡ್ಡಿ, ಟಮಾಟಿ ಎಲ್ಲನೂ ಹೆಚ್ಚಿಟ್ಕೊಂಡೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕ್ರಿ ಇದಕ್ಕೆ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು, ಜೀರಿಗೆ ಇದನ್ನು ಮಿಕ್ಸಿ ಒಳಗೆ ಸಣ್ಣಗೆ ರುಬ್ಕೊಂಬರ್ಬೇಕು. ಸಣ್ಣಗೆ ರುಬ್ಕೊಂಡು ಬಂದು ಇದಕ್ಕೆ ಒಗ್ಗರಣೆ ಹಾಕೊಳ್ಳೋದು. ಅದಕ್ಕೆ ಮೊದಲು ಸ್ವಲ್ಪ ಕಡಲೆ ಹಿಟ್ಟು ಕಲಸಿಟ್ಕೋಬೇಕು. ಅದಕ್ಕೆ 1 ಕಪ್ ಕಡಲೆ ಹಿಟ್ಟು, ನೀರು ಹಾಕಿ ಗಂಟು ಇಲ್ಲಾರ್ದಂಗೆ ಚೆಂದಾಗಿ ಕಲಸ್ಬೇಕು ಇದನ್ನು. ಗಂಟು ಇಲ್ಲಾರ್ದ, ಅಷ್ಟು ಗಂಟು ಇರಬಾರ್ದು, ಹಂಗೆ ಪೂರ್ತಿ ಕಲಸ್ಬೇಕು. ಗಂಟಿದ್ರೆ ಹಿಟ್ಟಿಟ್ಟು ಹಾಗೆ ಉಳಿದು ಬಿಡ್ತೈತಿ. ಅದಕ್ಕೆ ಚಲೋತ್ತಿಗೆ ಕಲಸ್ಬೇಕು. ಇದನ್ನು ಕಲಸಿಟ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಕೊತ್ತಂಬರಿ, ಕರಿಬೇವು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಒಗ್ಗರ್ಣೆಗೆ ಒಂದು ಪಾತ್ರೆ ಇಟ್ಕೊಳತ್ತೀನಿ. ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹೊಡೆದಷ್ಟೇ. ಭಾಳ ಜಲ್ದಿನೇ ಆಕ್ಕತ್ರಿ ಇದು, ಲೇಟ್ ಏನು ಆಗೋದಿಲ್ಲ. ಒಂದು 10 ನಿಮಿಷ ಒಳಗೆ ಪಲ್ಯ ರೆಡಿನೇ ಆಗಿ ಹೋಗ್ತದೆ. ಈಗ ಒಗ್ಗರ್ಣೆಗೆ ಎಣ್ಣೆ ಕಾಯ್ದ ಮೇಲೆ ಸಾಸಿವೆ, ಜೀರಿಗೆ ಹಾಕ್ಕೊಂಡೀನಿ ಮತ್ತು ಕರಿಬೇವು ಹಾಕ್ಕೋಬೇಕು. ಸಾಸಿವೆ, ಜೀರಿಗೆ ಚಟಪಟ ಅಂದಮೇಲೆ ಕರಿಬೇವು ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಎಲ್ಲನೂ ಹಾಕಿ ಫ್ರೈ ಮಾಡಬೇಕು. ಜೋಳದ ರೊಟ್ಟಿ ಜೊತೆ ಯಾವುದೇ ಕಾಂಬಿನೇಷನ್ ಪಲ್ಯನೂ ಸೂಪರಾಗಿ ಹತ್ತೈತಿ. ನನಗೆ ಭಾಳ ಇಷ್ಟ ರೀ ಇದು ಪಲ್ಯ. ಕಡಲೆ ಹಿಟ್ಟು ಜುನ್ಕ ಭಾಳ ಇಷ್ಟ, ಅದಕ್ಕೆ ಮಾಡಾಕತ್ತೀನಿ ಇವತ್ತು. ಈಗ ಉಳ್ಳಾಗಡ್ಡಿ, ಕರಿಬೇವು ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕಬೇಕು ಕಲರ್ಗೆ. ಅರ್ಶಿಣ ಪುಡಿ ಹಾಕಿ ಫ್ರೈ ಮಾಡಬೇಕು. ಫ್ರೈ ಆದ್ಮ್ಯಾಗ ಈಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಮಿಕ್ಸಿ ಹಾಕ್ಕೊಂಡಿದ್ವಲ್ಲ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಅದನ್ನು ಹಾಕ್ಬೇಕು ಅದ್ರೊಳಗೆ. ಒಗ್ಗರಣೆ ಹಾಕಿ ಚಲೋತ್ತಿಗೆ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗುವಂಗೆ ಫ್ರೈ ಆಗಲ್ರಿ ಇದು. ಇದು ಫ್ರೈ ಆದಮೇಲೆ ಈಗ ಟೊಮೊಟೊ ಹಾಕ್ಕೋಬೇಕು. ಸಣ್ಣ ಕಟ್ ಮಾಡಿ ಟೊಮೊಟೊ, ಒಂದು ಟೊಮೊಟೊ ಕಟ್ ಮಾಡೀನಿ. ಇದನ್ನು ಚಲೋತ್ತಿಗೆ ಫ್ರೈ ಆಗಬೇಕು. ಹಸಿಮೆಣ್ಸಿನ್ಕಾಯಿ ಒಳಗೆ ಉಪ್ಪು ಹಾಕ್ಕೊಂಡಿರ್ತೀವಿ, ಸ್ವಲ್ಪ ನೋಡ್ಕೊಂಡು ಕಮ್ಮಿ ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿದೆ. ಈಗ ಕಡಲೆ ಹಿಟ್ಟು ಕಲಸಿಟ್ಕೊಂಡಿದ್ದೀವಲ್ಲ, ಅದನ್ನು ಚಲೋಗಿ ಕಲಸಿಬಿಟ್ಟು ಅದನ್ನು ಹಾಕಬೇಕು.
ಗಂಟೆ ಇರಬಾರ್ದು, ಹಂಗೆ ಕಲಿಸ್ಬೇಕು. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಕಲಿಸ್ಕೊಂಡು ಇದನ್ನು ಚಲೋ ಹೊತ್ತಿಗೆ ಮಿಕ್ಸ್ ಮಾಡಬೇಕು. ಹಾಗೆ ಬಿಟ್ಬಿಟ್ರೆ ಗಂಟಾಗ್ಬಿಡ್ತೈತಿ. ಅದಕ್ಕೆ ಕೈ ಆಡಿಸ್ಕೊತೇನೆ ಇರಬೇಕು. ಇದಕ್ಕೆ ಸ್ವಲ್ಪ ಚಲೋ ಹೊತ್ತಿಗೆ ಕುದಿಬೇಕು. ಒಂದು 10 ನಿಮಿಷ ಒಳಗೆ ರೆಡಿನೇ ಆಗಿಬಿಡ್ತೈತಿ, ಲೇಟ್ ಆಗೋದಿಲ್ಲ. ಈಗ ರೆಡಿನೇ ಆಗೋಯ್ತು, ಗಟ್ಟಿ ಹಾಕ್ಕೋತ ಬತ್ತು. ಸ್ವಲ್ಪ ಗಟ್ಟಿ ಆದಮೇಲೆ ಉರಿ ಸ್ವಲ್ಪ ಸಣ್ಣ ಇಡಬೇಕು, ಜೋರಿಟ್ರೆ ಹೊತ್ತು ಬಿಡ್ತೈತಿ. ಅದಕ್ಕೆ ಸ್ವಲ್ಪ ಕುದಿಯಾತೈತಿ ಇದು. ಈಗ ಮ್ಯಾಗ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಪಲ್ಯ ಅಂತೂ ರೆಡಿ ಆಯಿತು. ಅದನ್ನು ಸೈಡಿಗೆ ಎತ್ತಿಟ್ಟು ಈಗ ರೊಟ್ಟಿ ಮಾಡ್ಕೊಳತ್ತೀನಿ. ರೊಟ್ಟಿಗೆ ಜೋಳದ ಹಿಟ್ಟು ತೊಗೊಂಡೀನಿ. ಜೋಳ ತವಿ ಒಳಗೆ ಸ್ವಲ್ಪ ನೀರು ಹಾಕ್ಕೊಂಡೀನಿ ಬಿಸಿ ಮಾಡ್ಕೊಳಕ್ಕೆ. ಜಿಗಿ ಹಾಕ್ಕೊಂಡ್ರೆ ರೊಟ್ಟಿ ಸಾಫ್ಟಾಗಿ ಮೆತ್ತಗಾಗಿ ಬರ್ತಾವೆ. ಅದಕ್ಕೆ ಹಿಟ್ಟೆಲ್ಲ ಸಾಣಿಸ್ಕೊಳ್ತಾನೆ ನೀರು ಕಾಯ್ತಾವೆ. ಅದಕ್ಕೆ ನೀರು ಕಾಸ್ಕೊಳಕ್ಕೆ ನೀರು ಹಾಕ್ಕೊಂಡೀನಿ. ನೀರು ಚಲೋತ್ತಿಗೆ ಬಿಸಿ ಮಾಡ್ಕೊಂಡು ಹಾಕೊಂಡ್ರೆ ರೊಟ್ಟಿ ಸಾಫ್ಟಾಗಿ ಬರ್ತಾವೆ. ನಾವು ಎಷ್ಟು ಚಲೋತ್ತಿಗೆ ನಾದ್ಕೋತೀವಿ ರೊಟ್ಟಿ ಅಷ್ಟು ಸ್ಮೂತಾಗಿ ಮತ್ತು ಸೀಳೋದಿಲ್ಲ, ಅಷ್ಟು ಚಲೋತ್ತಿಗೆ ಬರ್ತಾವೆ. ಬಿಸಿನೀರು ಹಾಕ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು, ಸಿಕ್ಕಾಪಟ್ಟೆ ಸುಡ್ತಿರ್ತೈತಿ, ಅದಕ್ಕೆ ಸ್ಪೂನಲ್ಲಿ ಮಾಡ್ಕೊಳತ್ತೀನಿ. ಇದನ್ನೆಲ್ಲ ಚೆಂದಾಗಿ ಕಲಸ್ಕೊಂಡ್ಬಿಟ್ಟು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಕಲಸ್ಕೋಬೇಕು. ನಾವು ಎಷ್ಟು ಚಲೋತ್ತಿಗೆ ನಾದ್ಕೋತೀವಿ ಅಷ್ಟು ಚಂದ ರೊಟ್ಟಿ ಬರ್ತಾವೆ. ರೊಟ್ಟಿ ಬರ್ಬೇಕಂದ್ರೆ ಫಸ್ಟ್ ನಾದ್ಕೋದೊಳಗೆ ಇರ್ತೈತೆ ನೋಡ್ರಿ ಎಲ್ಲ. ಚಲೋತ್ತಿಗೆ ನಾದ್ಕೊಂಡು ಈಗ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಈಗ ಸ್ಟಾರ್ಟ್ ಮಾಡಿ ಸ್ವಲ್ಪ ತೊಗೊಂಡು ಅಚ್ಚು ಮಾಡ್ಕೊಂಡು ಸ್ವಲ್ಪ ಕೆಳಗೆ ಹಿಟ್ಟು ಹಾಕ್ಕೊಂಡು ಬಡಿಯೋದಷ್ಟೇ. ಒಂದು ಕೈಲಿ ಬಡ್ದಾದ್ಮೇಲೆ ಎರಡು ಕೈಲಿನೂ ಬಡಿಬೇಕು. ಎರಡು ಕಡೆ ಇದು ಸ್ಪೀಡ್ ತೋರ್ಸಾತೀನಿ ಅಷ್ಟೇ, ಅಷ್ಟೊಂದು ಸ್ಪೀಡ್ ಬಡಿಯೋದಿಲ್ಲ, ಸ್ಲೋ ಆಗಿ ಬಡಿಬೇಕು. ರೊಟ್ಟಿ ಹರಿದೇ ಇರೋ ಹಂಗೆ ಬಡಿದು ಆಮೇಲೆ ತವಿನೂ ಕಾಯ್ದೈತಿ. ಈಗ ಬೇಯಿಸ್ಕೊಳಕ್ಕೆ ಹಾಕ್ಕೊಂಡೀನಿ. ಇದು ಹಾಕಿದ್ಮೇಲೆ ಸ್ವಲ್ಪ ಉಗ ಬಂದಮೇಲೆ ಅದಕ್ಕೆ ನೀರು ಹಚ್ಕೋಬೇಕು. ನೀರು ಹಚ್ಕೊಂಡು ಆಮೇಲೆ ಹೊಳ್ಳಿಸಿ ಹಾಕೊಳ್ಳೋದು. ನೀರು ಹಚ್ಕೊಂಡು ನೀರು ಸ್ವಲ್ಪ ಆರಿದ ಮೇಲೆ ಅದನ್ನು ಹೊಳ್ಳಿಸಿ ಹಾಕ್ಕೋಬೇಕು. ಹೊಳ್ಳಿಸಿ ಹಾಕ್ಕೊಂಡು ಎರಡು ಸೈಡ್ ಚೆಂದಾಗಿ ಬೇಯಿಸ್ಬಿಟ್ರೆ ಪೂರಿ ಥರ ಉಬ್ಬುವಂಥ ಸಾಫ್ಟ್ ರೊಟ್ಟಿನೂ ರೆಡಿ ಆಕ್ಕಾವು. ನೋಡಿರಿ ಎಷ್ಟು ಚಂದ ಉಬ್ಬಿ ಬರತ್ತಾವ ರೊಟ್ಟಿ ಸಾಫ್ಟಾಗಿದ್ದು. ಜಲ್ದಿ ಜಲ್ದಿ ಮಾಡಬೇಕು ಅಂತ ರೊಟ್ಟಿನೂ ಪಟ್ ಪಟ್ ಮಾಡಾತಿದ್ದೆ. ನನ್ನ ಮಗಳಿಗೆ ಸ್ಕೂಲಿಗೆ ಟೈಮ್ ಆಗತ್ತಿತ್ತು. ಈಗ ಎಲ್ಲ ರೊಟ್ಟಿನೂ ಮಾಡಾತೀನಿ.
ರೊಟ್ಟಿ ಮಾಡೋಕೆ ಸ್ವಲ್ಪ ಲೇಟ್ ಆಗ್ತದೆ. ಪಲ್ಯ ಏನು ಜಲ್ದಿ ರೆಡಿ ಆಯ್ತು. ಈಗ ರೊಟ್ಟಿನೂ ಆಯ್ತು, ಇನ್ನೊಂದು ಸ್ವಲ್ಪ ಐತಿ. ಒಟ್ಟು ರೊಟ್ಟಿನೂ ಮಾಡಿದೆ ನೋಡಿರಿ. ಈಗ ಇಷ್ಟು ರೊಟ್ಟಿನೂ ಮಾಡಿದೆ. ರೊಟ್ಟಿ ಭಾಳ ಸಾಫ್ಟಾಗಿ ಬಂದಿದ್ದು. ನಾವು ಜಿಗಿ ನೀರು ಹಾಕೊಳ್ಳೋದ್ರಿಂದ, ಜಿಗಿ ನೀರು ಹಾಕೊಂಡ್ರೆ ರೊಟ್ಟಿ ಭಾಳ ಸ್ಮೂತಾಗಿ ಮೆತ್ತಗೆ ಆಕ್ಕಾವು ಮತ್ತು ಎಲ್ಲಿ ಸೀಳೋದಿಲ್ಲ, ಅಷ್ಟು ಚಲೋ ಬರ್ತಾವೆ. ಈಗ ರೊಟ್ಟಿ ಪಲ್ಯ ಎರಡೂ ಮಾಡಿದೆ ನೋಡಿರಿ. ಈ ಜುನ್ಕ ಹಿಟ್ಟು ಬಿಸಿ ಇರಾಗಲೇ ತಿಂದ್ರೆ ರುಚಿ ಜಾಸ್ತಿ ಚಲೋ ಹತ್ತೈತಿ. ಅದಕ್ಕೆ ತಾಟಿಗೆ ಹಾಕೊಳತ್ತೀನಿ. ಜುನ್ಕ ರೊಟ್ಟಿ ಮತ್ತು ಉಳ್ಳಾಗಡ್ಡಿ ಇಷ್ಟು ಹಾಕ್ಕೊಂಡು ಊಟ ಮಾಡೋದು ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತದೆ. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿರಿ. ಜೋಳದ ರೊಟ್ಟಿ ಇದನ್ನು ಚಪಾತಿ ಜೊತೆನೂ ತಿನ್ಬೋದು. ಜುನ್ಕ ಭಾಳ ಭಾಳ ರುಚಿ ಇರ್ತದೆ. ಈ recipe ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. Thank you.